ನಮಸ್ಕಾರ ಎಲ್ಲರಿಗೂ, ಮುದ್ದು ಮಣಿಕಂಠ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ನಾನಿಲ್ಲೊಂದು ಕ್ಯಾಪ್ಸಿಕಮ್ ಪನ್ನೀರ್ ಕರಿ ಶೇರ್ ಮಾಡತ್ತೀನಿ ನಿಮ್ಮ ಜೊತೆ. ಈಗ ಅದಕ್ಕೆ ಏನೇನು ಬೇಕು ನೋಡ್ಕೊಂಡೆ. ಇಲ್ಲೊಂದು ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿನಿ, ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಒಂದು ಐದರಿಂದ ಒಂದು ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಒಂದು ದೊಡ್ಡ ಗಾತ್ರಿ ಬೆಳ್ಳುಳ್ಳಿ ಹಾಕ್ಕೊಂಡಿನಿ ಸು ಸುಲ್ಕೊಂಡು. ಆಮೇಲೆ ಒಂದು ಇಂಚು ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಫ್ರೈ ಆದ ತಕ್ಷಣ ಇಲ್ಲೇ ಎರಡು ದೊಡ್ಡ ಗಾತ್ರದ್ದು ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿನಿ. ಈಗ ಅವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಈಗ ಇಷ್ಟಾದ್ರೆ ಸಾಕು, ಜಾಸ್ತಿ ಆಗುವ ಅವಶ್ಯಕತೆ ಏನಿಲ್ಲ. ಈಗ ಇಲ್ಲೇ ಒಂದು ಎರಡು ದೊಡ್ಡ ಗಾತ್ರದ್ದು ಟಮಾಟೆನ ಸಣ್ಣ ಕಟ್ ಮಾಡ್ಕೊಂಡು ಪೀಸ್ ಪೀಸ್ ಮಾಡಿಟ್ಕೊಂಡಿನಿ. ಈಗ ಅವನ್ನ ಹಾಕ್ಕೊಳತ್ತೀನಿ. ಈಗ ಇದನ್ನು ಟಮಾಟಿನೆಲ್ಲ ಸಾಫ್ಟ್ ಆಗೋಂಗೆ ಈ ಥರ ಆಗೋಂಗೆ ಮಸಾಲೆ ಫ್ರೈ ಮಾಡ್ಕೋಬೇಕು. ಈಗ ಇದನ್ನ ಸೈಡಿಗೆ ಇಟ್ಕೊಂಡು ಇಲ್ಲೊಂದು ತವಾ ಇಟ್ಕೊಂಡಿನಿ, ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಈಗ ಪನ್ನೀರ್ ಹಾಕ್ಕೊಂಡಿನಿ, ಪನ್ನೀರ್ ಫ್ರೈ ಮಾಡೋಕೆ ಹಾಕ್ಕೊಂಡಿನಿ. ಈಗ ಇದನ್ನು ಪನ್ನೀರ್ ಹಂಗೆ ಹಸಿದು ಹಾಕೊಂಡ್ರೆ ಬರ್ತೈತಿ, ಅದು ಫ್ರೈ ಮಾಡಿದ್ರಂದ್ರೆ ಟೇಸ್ಟ್ ಚಲೋ ಅನ್ಸುತ್ತೆ ಅಂತೇಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೇಳಿ ಅದನ್ನ ಫ್ರೈ ಮಾಡ್ಕೊಳತ್ತೀನಿ. ಈಗ ಪನ್ನೀರ್ ಫ್ರೈ ಆಗೈತಿ, ಅದನ್ನೊಂದು ಪ್ಲೇಟಿಗೆ ತಗೊಳತ್ತೀನಿ ರೀ. ಈಗ ಕ್ಯಾಪ್ಸಿಕಮ್ಮು ಕಟ್ ಮಾಡಿ ಇಟ್ಕೊಂಡಿದ್ನೆ, ಈಗ ಅವ್ನ ಹಾಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಏನು ಸ್ಕ್ವೇರ್ ಟೈಪ್ನಾಗ ಅಂತಾರಲ್ಲ ಆ ಥರ ಕಟ್ ಮಾಡಿ ಇಟ್ಕೊಂಡಿನಿ. ಈ ಕ್ಯಾಪ್ಸಿಕಮ್ ಪನ್ನೀರ್ ಅಂತಾರಲ್ಲ ಅದಕ್ಕೋಸ್ಕರ ಇದನ್ನ ಈ ಥರ ಕಟ್ ಮಾಡಿಟ್ಕೊಂಡು ಹಾಕೊಂಡ್ರೆ ಚಲೋ ಅನಿಸ್ತೈತಿ, ಟೇಸ್ಟ್ನೂ ಅಷ್ಟು ಚಲೋ ಇರ್ತೈತಿ ಮತ್ತು ನೋಡೋಕ್ಕೂ ಚಂದ ಕಾಣ್ತೈತಿ. ಈಗ ಇದನ್ನು ಕೆಂಪನ್ ಬರುವಾಗ ಫ್ರೈ ಮಾಡ್ಕೊಂಡು, ಜಾಸ್ತಿ ಏನಿಲ್ಲ, ಯಾಕಂದ್ರೆ ಇವು ಜಾಸ್ತಿ ಕ್ಯಾಪ್ಸಿಕಮ್ ಫ್ರೈ ಆಗಬಾರ್ದು, ಹಾಗಾಗಿ ಇಷ್ಟಾದ್ರೆ ಸಾಕು. ಈಗ ತಕ್ಕೊಳತ್ತೀನಿ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳತ್ತೀನಿ. ಈಗ ಉಳ್ಳಾಗಡ್ಡಿನೂ ಫ್ರೈ ಆಗ್ಯಾವ, ಈಗ ಅವ್ನು ತೊಗೊಳಕ್ತೇನೆ. ಈಗ ಇಲ್ಲೊಂದು ಕಡಾಯಿ ಇಟ್ಕೊಂಡಿನಿ, ಅದಕ್ಕೆ ದೊಡ್ಡ ಸೆ ಟೇಬಲ್ ಸ್ಪೂನ್ಲೆ ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿನಿ. ಈಗ ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಅರ್ಧ ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳತ್ತೀನಿ. ಜೀರಿಗೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಕರಿಬೇವು ಹಾಕೋತೀನಿ. ಕರಿಬೇವು ಹಾಕ್ಕೊಂಡು ಈಗಾಗಲೇ ನಾವು ಮಾಡಿಟ್ಕೊಂಡಿದ್ದಿಲ್ಲ ಮಸಾಲೆ ಫ್ರೈ, ಅದು ತಣ್ಣಗಾಗಿತ್ತು. ಈಗ ಅದನ್ನ ರುಬ್ಕೊಂಬಂದೀನಿ. ಈಗ ಎಣ್ಣೆಗೆ ಹಾಕ್ಕೊಳತ್ತೀನಿ. ಸ್ವಲ್ಪ ಬಾಡಿಸ್ಕೋಬೇಕು, ಜಾಸ್ತಿ ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ಹುರಿದಿದ್ದೈತಲ್ಲ ಇದು, ಹಾಗಾಗಿ ಈಗ ಬಾಡಿಸ್ಕೊಂಡಾದ್ಮೇಲೆ ಈಗ ಇದಕ್ಕೆ ಎಲ್ಲ ಮಸಾಲೆಗಳು ಹಾಕೊಂಡ್ರಿ. ಹಿಂಗೆ ಕಾಲು ಟೀ ಸ್ಪೂನಷ್ಟು ಅರ್ಶಿಣ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಎರಡು ಟೀ ಸ್ಪೂನಷ್ಟು red chilli powder, one tea ಸ್ಪೂನಷ್ಟು ಪನ್ನೀರ್ ಮಸಾಲ, ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ. ಈಗ ಇವನ್ನ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ.
ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಆಗಲೇ ಮಿಕ್ಸಿ ತೊಳೆದು ನೀರು ಇಟ್ಕೊಂಡಿದ್ವಿ, ಈಗ ಅದನ್ನ ಹಾಕ್ಕೊಳತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಗ್ರೇವಿ ಗಟ್ಟಿ ಅನ್ಸಾತಿತ್ತು, ಅದಕ್ಕೋಸ್ಕರ ನಾನು ಒಂದು ಅರ್ಧ ಕಟೋರಿ ನೀರು ಹಾಕ್ಕೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಅದನ್ನ ಫ್ರೈ ಮಾಡೋಕೆ ಇಟ್ಕೊಂಡೀನಿ, ಕುದ್ಸಾಕೆ ಇಟ್ಕೊಂಡೀನಿ. ಫ್ರೈ ಎಲ್ಲ ಕುದ್ಸಾಕೆ ಇಟ್ಕೊಂಡೀನಿ. ಈಗ ಆ ಕಡೆ ಕುದಿಲದೆ ಈ ಕಡೆ ನಾವು ಪನ್ನೀರ್ ಕಟ್ ಮಾಡ್ಕೊಳತ್ತೀನಿ. ಆಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಪನ್ನೀರ್ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ ನಮ್ಗೆ ಹೆಂಗೆ ಬೇಕಂಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋದು. ಈಗ ಐದು ನಿಮಿಷ ಆಗಿ ಕುದ್ದೈತಿ. ಈಗ ಅದನ್ನ ಪನ್ನೀರು ಮತ್ತು ಅವು ಕ್ಯಾಪ್ಸಿಕಮ್ಮು ಉಳ್ಳಾಗಡ್ಡಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಪನ್ನೀರಿಗೆ ಚಲೋ ಅಂತ ಉಪ್ಪು ಖಾರ ಹಿಡಿಲಂತ ಒಂದು ಐದು ನಿಮಿಷ ಕುದ್ಸಾಕೆ ಬಿಟ್ಟಿದ್ನೆ. ಈಗ ಅದಾದಮೇಲೆ ಈಗ ಲಾಸ್ಟಿಗೆ ರೆಡಿ ಆಗೈತಿ. ಈಗ ಸೈಡಿಗೆಲ್ಲ ಎಣ್ಣೆಲ್ಲ ಬಂದೈತಿ. ಈಗ ಒಂದು ಅರ್ಧ ಚಮಚದಷ್ಟು ಕಸೂರಿ ಮೆಂತಿ ಬಿಸಿ ಮಾಡ್ಕೊಂಡು ಕ್ರಷ್ ಮಾಡಿ ಹಾಕೀನಿ. ಈಗ ಫೈನಲಾಗಿ ನಮ್ಮ ಪನ್ನೀರ್ ರೆಡಿ ಆಗೈತಿ. ಹೆಂಗೆ ಬಂದೈತೆ ಅಂತ ನೀವೇ ನೋಡಿರಿ, ಕಮೆಂಟ್ ಮಾಡಿರಿ, ಕಮೆಂಟ್ನಾಗ ಹೇಳ್ರಿ ಹೆಂಗೆ ಬಂದೈತೆ ಅಂತೇಳಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗಿ ಯಾರು ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಿಂಗೆ ಇದು ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲಕ್ಕೂ ಸೂಪರಾಗಿರುತ್ತೆ.